कुबेर सरिका वरुण धर्म राय जावे सुमरत जीवन जेका.
ಆಧ್ಯಾತ್ಮ, ಧರ್ಮ, ಭಕ್ತಿ ಮಾರ್ಗ ಮನುಷ್ಯನ ಆತ್ಮಶಕ್ತಿ ಬೆಳೆಸುವ ಸಾಧನ ಆಗ್ಬೇಕೇ ಹೊರತು ಮೌಢ್ಯ, ಅಂಧಶ್ರದ್ಧೆಯಾಗಿ ಬದಲಾದ್ರೆ ಬದುಕಿಗೆ ಸಂಚಕಾರ ಆಗತ್ತೆ. ಅಷ್ಟೇ ಅಲ್ಲ, ಸಮಾಜದ ಮೇಲೆ ಭಯಾನಕ ಪರಿಣಾಮವನ್ನು ಉಂಟು ಮಾಡತ್ತೆ. ಇದೇ ರೀತಿ ಒಬ್ಬ ನಕಲಿ ಬಾಬಾನ ಪ್ರವಚನವನ್ನ ಕೇಳಿ ಧರ್ಮ ಭಕ್ತಿಯನ್ನ ಮೌಢ್ಯವನ್ನಾಗಿಸಿಕೊಂಡು ಒಂದು ಕುಟುಂಬ ತಮ್ಮ ಪ್ರಾಣಕ್ಕೆ ಸಂಚಕಾರವನ್ನ ತಂದುಕೊಂಡಿದ್ದಂತಹ ಪ್ರಸಂಗವೊಂದು ನಡೆದಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದ ಇರ್ಕರ್ ಕುಟುಂಬದ ನಾಲ್ವರು ಹರಿಯಾಣದ ವಿವಾದಿತ ಸಂತ ಬಾಬಾ ರಾಮ್ಪಾಲ್ ಪ್ರವಚನದ ಪ್ರಭಾವಕ್ಕೆ ಒಳಗಾಗಿ ದೇಹ ತ್ಯಾಗಕ್ಕೆ ಮುಂದಾಗಿದ್ರು. ಆದರೆ ಜಿಲ್ಲಾಡಳಿತದ ಸಮಯ ಪ್ರಜ್ಞೆಯಿಂದಾಗಿ ನಡೆಯಬಹುದಾಗಿದ್ದಂತಹ ದುರಂತವೊಂದು ತಪ್ಪಿದೆ. ತುಕಾರಾಮ್ ಇರ್ಕರ್ ಅವರ ಪತ್ನಿ, ಮಗ ಮತ್ತು ಸೊಸೆ ಸೇರಿದಂತೆ ನಾಲ್ವರು ವಿವಾದಿತ ಸಂತ ಬಾಬಾ ರಾಮ್ಪಾಲ್ ಅವರ ಪ್ರವಚನವನ್ನ ಕೇಳ್ತಾ ಇದ್ರು. ಅದರ ಪ್ರಭಾವಕ್ಕೆ ಒಳಗಾದ ಇವರು ಈ ಬದುಕು ನಶ್ವರ, ದೇವರು ನಮ್ಗೆ ಮುಕ್ತಿ ಮಾರ್ಗ ತೋರಿದಾನೆ ಅನ್ನೋ ಭ್ರಮೆಗೆ ಒಳಗಾಗಿ ಸೆಪ್ಟೆಂಬರ್ 8ರಂದು ನಾವು ಇಲ್ಲಿರೋದಿಲ್ಲ, ಸ್ವತಃ ಬಾಬಾ ಅವರೇ ನಮ್ಮನ್ನ ಕರೆದೊಯ್ದು ಮೋಕ್ಷ ಕೊಡಿಸ್ತಾರೆ ಅಂತ ಗ್ರಾಮದಲ್ಲಿ ಘೋಷಣೆಯನ್ನು ಮಾಡಿದ್ರು.
इंद्र कुबेर सरिका वरुण धर्म राय जावे सुमरत जीवन जेका मनेचा धारा द्यावे सहटासी.
ಈ ವಿಷಯವನ್ನ ತಿಳಿದ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ, ಅಥಣಿ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಹಾಗೂ ಕವಲ್ಗುಡ್ಡದ ಅಮರೇಶ್ವರ ಮಹಾರಾಜರು ಇವರುಗಳು ತಕ್ಷಣವೇ ಜಾಗೃತಗೊಂಡು ಕಾರ್ಯಪ್ರವೃತ್ತರಾಗಿ ತುಕಾರಾಮ್ ಇರ್ಕರ್ ಅವರ ಕುಟುಂಬವನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿ ಅವರ ಮನಪರಿವರ್ತನೆ ಮಾಡಿ ಆಗಬಹುದಾದಂತಹ ದುರಂತವನ್ನ ತಪ್ಪಿಸಿದ್ದಾರೆ. ಅಧಿಕಾರಿಗಳ ಸಮಯ ಪ್ರಜ್ಞೆ ಮತ್ತು ಸ್ಥಳೀಯ ಧಾರ್ಮಿಕ ಮುಖಂಡರ ಬುದ್ಧಿಮಾತಿನಿಂದ ಈ ಕುಟುಂಬ ದೇಹ ತ್ಯಾಗದಿಂದ ಹಿಂದೆ ಸರಿದಿರೋದು ಸಮಾಧಾನವನ್ನ ತಂದಿದೆ. ಇನ್ನು ಬಾಬಾ ರಾಮ್ಪಾಲ್ ಸದ್ಯಕ್ಕೆ ಜೈಲಿನಲ್ಲಿದ್ದು ಕೊಲೆ, ಅಕ್ರಮ ಶಸ್ತ್ರಾಸ್ತ್ರ ಹೊಂದಿರೋದಕ್ಕೆ, ಅಕ್ರಮ ಭೂಕಳ್ಳತನಕ್ಕೆ ಸಂಬಂಧಿಸಿದಂತೆ ಜೈಲಿನಲ್ಲಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಇಂಥವರ ಮಾತಿಗೆ ಮರುಳಾಗದೆ ನಕಲಿ ದೇವಮಾನವರ ಬಗ್ಗೆ ನಮ್ಮ ಸಮಾಜ ಎಚ್ಚರದಿಂದಿರ್ಬೇಕಾಗತ್ತೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.